ಇದೆ ಆ ಮಂಗಳೂರಿನ ಹೃದಯ ಭಾಗದಲ್ಲಿ ಇವತ್ತು ಮಂಗಳೂರಿನ ಕೇಂದ್ರ ಕಾರಾಗೃಹ ಇದೆ ಈ ಕಾರಾಗೃಹದ ಸುತ್ತಮುತ್ತ ನಾವು ಒಂದು ಸರಿ ಕಣ್ಣನ್ನು ಹಾಯಿಸಿದ್ರೆ ಅತಿ ಎತ್ತರದ ವಸತಿ ಚಮು ಸಮುಚ್ಚಯಗಳು ಅತಿ ಜನ ನಿಬಿಡ ಪ್ರದೇಶ ಅದೇ ರೀತಿ ಕಮರ್ಷಿಯಲ್ ಆಕ್ಟಿವಿಟಿ ಇರುವಂತಹ ಒಂದು ಪ್ರದೇಶದಲ್ಲಿ ನಾವಿದ್ದೇವೆ ಇವತ್ತು ಹೈಟೆಕ್ ಸಿಟಿ ಅಂತ ನಾವು ಹೇಳಬೇಕಾದ್ರೆ ನಮಗೆ ನಾಚಿಕೆ ಆಗಬೇಕು ಕರ್ನಾಟಕದ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಸೂಕ್ತವಾದ ಭದ್ರತೆಯನ್ನು ಒದಗಿಸುವುದು ಬಿಟ್ಟು ಇದು ಕಾರಾಗೃಹಕ್ಕೆ ಜಾಮರ್ ಹಾಕಿದ ತಕ್ಷಣ ನಮ್ಮ ಸಮಸ್ಯೆ ನೀಗ್ತದೆ ಅಂತ ಹೇಳಿ ಇವತ್ತಿನ ಆಡಳಿತ ಮಾಡುವಂತಹ ಕಾಂಗ್ರೆಸ್ ಸರ್ಕಾರದ ಕಣ್ಣಿನಲ್ಲಿದೆ ದಯವಿಟ್ಟು ಬಂಧುಗಳೇ ಒಂದನ್ನು ಆಲೋಚನೆ ಮಾಡಿ ಇವತ್ತು ಜಾಮರ್ ಹಾಕಿದ್ರಿಂದ ಏನಾಗಿದೆ ಅಂತ ಹೇಳಿದರೆ ಇವತ್ತು ಈ ಪ್ರದೇಶದಲ್ಲಿರುವಂತಹ ಇಷ್ಟೊಂದು ಸಮುಚ್ಚಯಗಳು ಅದರಲ್ಲಿ ವಾಸಿಸುವಂತಹ ಜನರು ಇವತ್ತು ಟೆಕ್ನಾಲಜಿ ಪ್ರಕಾರ ಕೋವಿಡ್ ಬಂದ ನಂತರ ಎಷ್ಟೋ ನಮ್ಮ ಯಂಗ್ಸ್ಟರ್ಸ್ಗಳು ನಮ್ಮ ಯುವ ಸಮುದಾಯ ಇವತ್ತು ನಗರದ ಹೃದಯ ಭಾಗದಲ್ಲಿ ಇರುವಂತಹ ಈ ಸಮುಚ್ಚಯಗಳಲ್ಲಿ ವಾಸಿಸುವ ಮುಖಾಂತರ ಅವರು ಇವತ್ತು ವರ್ಕ್ ಫ್ರಮ್ ಹೋಮ್ ಕಲ್ಚರಲ್ಲಿ ಇದ್ದಾರೆ ಈ ವರ್ಕ್ ಫ್ರಮ್ ಹೋಮ್ ಅಲ್ಲಿ ಇರಬೇಕಾದ್ರೆ ಅವರು ಇವತ್ತು ಬೆಳಿಗ್ಗೆ ಒಂದು ಆರು ಗಂಟೆಗೆ ಅವರ ಇಂಟರ್ನೆಟ್ ಸ್ಟಾರ್ಟ್ ಮಾಡಿದರೆ ಅವರು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಎರಡು ಗಂಟೆವರೆಗೆ ಇಂಟರ್ನೆಟ್ ಅನ್ನು ಸ್ಟಾರ್ಟ್ ಮಾಡಬೇಕಾಗ್ತದೆ ಅಂತ ಸಂದರ್ಭದಲ್ಲಿ ಇವತ್ತು ಈ ಜಾಮರ್ ಅನ್ನು ಹಾಕುವ ಮುಖಾಂತರ ಆ ಟೆಕಿಗಳು ಆ ಸಮುದಯದಲ್ಲಿ ವಾಸಿಸುವಂತ ವಾಸಿಸುವಂತ ಎಲ್ಲ ನಗರವಾಸಿಗಳು ಅದೇ ರೀತಿ ಎಲ್ಲ ಸಮುಚ್ಚಯಗಳಲ್ಲಿರುವಂತಹ ಕಮರ್ಷಿಯಲ್ಗಳ ಆಕ್ಟಿವಿಟೀಸ್ ಏನಿದೆ ಅದು ಇವತ್ತು ತೀವ್ರವಾದ ಕಠಿಣ ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ ಇದಕ್ಕೆ ಉಪಾಯ ಅಂತ ಹೇಳಿದರೆ ಜಾಮರ್ ಹತ್ತಕ್ಕೆ ಹಾಕಿದ ತಕ್ಷಣ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಯ್ತಂತ ಕರ್ನಾಟಕದ ಸರ್ಕಾರದ ಕಣ್ಣಿಗೆ ಬಂದಿದೆ ಬಂದುಗಡೆ ಯಾವ ಒಂದು ನಾವು ಸಿಟುವೇಶನ್ನಲ್ಲಿ ಇದ್ದೇವೆ ಅಂತ ಹೇಳಿದರೆ ಇವತ್ತು ಈ ಒಂದು ಹೈಟೆಕ್ ಇವತ್ತು ಸಿಟುವೇಶನ್ ನಲ್ಲಿ ನಾವು ಜಾಮರ್ ಅನ್ನು ಇಲ್ಲಿ ಹಾಕೊಂಡು ನಾವು ಈ ಆರು ವಾರ್ಡಿನ ಸಾವಿರಾರು ಜನರಿಗೆ ನಾವು ತೊಂದರೆಯನ್ನು ಮಾಡುವ ಮುಖಾಂತರ ನಗರವಾಸಿಗಳಿಗೆ ತೊಂದರೆಯನ್ನು ನೀಡ್ತಾ ಇದ್ದೇವೆ ಮತ್ತು ಇದಕ್ಕೆ ನೀವು ಒಂದು ವಿಷಯಕ್ಕಾಗಿ ಇವತ್ತು ನಮ್ಮ ವೇದಭ್ಯಾಸ ನೇತೃತ್ವದಲ್ಲಿ ಹತ್ತು ಹಲವಾರು ಬಾರಿ ನಾವು ರಿಕ್ವೆಸ್ಟ್ ಅನ್ನು ಕೊಡುವ ಮುಖಾಂತರ ಅದು ಪೊಲೀಸ್ ವರಿಷ್ಠರಿಗಿರಲಿ ಅದು ಕಾರಾಗೃಹದ ಪ್ರಮುಖರಿಗಿರಲಿ ಎಲ್ಲರಿಗೂ ಎಲ್ರಿಗೂ ಕೊಟ್ಟ ನಂತರ ಅದಕ್ಕೇನು ಸೊಲ್ಯೂಷನ್ ನಮಗೆ ಸಿಕ್ಕಿಲ್ಲ ಮತ್ತು ಒಂದೇ ಉಪಾಯ ಅಂತ ಹೇಳಿದರೆ ನಾವು ಈ ಮೂಲಕ ಈ ಪ್ರತಿಭಟನೆಯನ್ನು ಮಾಡಿ ನನ್ನ ನಗರ ಭಾಗದಲ್ಲಿ ವಾಸಿಸುವಂಥ ಎಲ್ಲ ಜನರಿಗೆ ನಾವು ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಎಂಬ ಉದ್ದೇಶದಿಂದ ಈ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೇವೆ ಹಾಗಾಗಿ ಯಾವ್ಯಾವ ಉದ್ದೇಶಕ್ಕಾಗಿ ನಾವು ಪ್ರತಿಭಟನೆಯನ್ನು ಮಾಡಬೇಕು ಬೆಲೆ ಏರಿಕೆಗೆ ಪ್ರತಿಭಟನೆ ಮಾಡುವಂಥದ್ದು ಅಥವಾ ಇನ್ನಿತರ ಘಟನೆಗಳಿಗೆ ಪ್ರತಿಭಟನೆ ಮಾಡುವಂಥದ್ದು ಅಭಿವೃದ್ಧಿ ಮಾಡಲ್ಲ ಅಂತೇಳಿ ಪ್ರತಿಭಟನೆ ಮಾಡುವಂಥದ್ದು ಹೀಗೆ ಹತ್ತಾರು ವಿಜಯಗಳನ್ನು ಇಟ್ಟುಕೊಂಡು ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ಇದ್ದಾಗ ಇಡೀ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಜೈಲಿನ ಹೊರಗಡೆ ಜಾಮರಿಗಾಗಿ ಪ್ರತಿಭಟನೆ ಮಾಡುವಂಥ ಅನಿವಾರ್ಯ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ತಂದುಟ್ಟಿದೆ ನಾನು ಹೇಳಬೇಕು ಅಂತೇಳಿದ್ರೆ ಬಂಧುಗಳು ಬಹಳ ಆಶ್ಚರ್ಯ ಆಗತ್ತೆ ಪ್ರಾರಂಭದ ದಿನಗಳಲ್ಲಿ ನಾವು ಪ್ರತಿಭಟನೆ ಎತ್ತಿಕೊಂಡಿಲ್ಲ ಸರ್ಕಾರದ ಆಡಳಿತ ಆಡಳಿತದ ಯಂತ್ರ ವ್ಯವಸ್ಥೆಗಳು ಹೇಗಿದೆ ಅಂತೇಳಿ ನಮಗೂ ಅರಿವಿದೆ ನಾವು ಸರ್ಕಾರ ನಡ್ಕೊಂಡು ಬಂದವರು ಹೇಳಿದ ತಕ್ಷಣ ಮಾಡ್ಲಿಕ್ಕೆ ಆಗಲ್ಲ ಅದಕ್ಕಾಗಿ ನಾನು ಪ್ರಾರಂಭದಲ್ಲಿ ಈ ಭಾಗದ ಒಂದು ಐದಾರು ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯರು ನಿವಾಸಿಗಳು ನೇರವಾಗಿ ನನ್ನ ಗಮನಕ್ಕೆ ತಂದಾಗ ನಾನು ಜೈಲರು ಮತ್ತು ಸೂಪರ್ಡೆಂಟು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ಕಮಿಷನರಿಗೆ ರಾಜ್ಯದ ಜೈಲು ವಿಭಾಗದ ಡಿ ಜಿಗೆ ತದನಂತರ ಗ್ರಾಹಕ ಸಚಿವರಿಗೆ ಇವರಿಗೆಲ್ಲ ಮನವಿ ಮಾಡ್ತಾ ಅವರೆಲ್ಲರೂ ಶಾಸಕರೇ ಗಡಿಬಿಡಿ ಮಾಡಬೇಡಿ ಒಂದು ನಾಲ್ಕು ದಿವಸದಲ್ಲಿ ಸರಿ ಹೋಗುತ್ತೆ ಅಂತ ಹೇಳುವಂಥ ಮನವರಿಕೆಯ ಪ್ರಯತ್ನವನ್ನು ಮಾಡಿದಾಗ ನನ್ನ ನೇರವಾಗಿ ಪ್ರತಿಭಟನೆ ಕೈಗೆತ್ತಿಕೊಂಡಿಲ್ಲ ನನ್ನ ಜನತೆಗೆ ತೊಂದರೆ ಆದರೂ ಕೂಡ ಯಾವುದೇ ಒಂದು ವ್ಯವಸ್ಥೆಯನ್ನು ಕೈಗೊಂಡಾಗ ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಸಮಯ ಅವಕಾಶಗಳು ಕೊಡುವಷ್ಟು ತಾಳ್ಮೆ ಅಥವಾ ಆ ಒಂದು ಸಾಮರ್ಥ್ಯ ಭಾರತೀಯ ಜನತಾ ಪಾರ್ಟಿಗಿದೆ ಹಾಗಾಗಿ ಪ್ರಾರಂಭದಲ್ಲಿ ಕೆಲವಾರು ಚಾಮರ ಸಮಸ್ಯೆ ಅಂತ ಹೇಳುವಾಗ ಅವ್ರ ಎನ್ಸ್ಕೊಂಡ್ರು ಬಹಳ ಸುಲಭ ಹೇಳಿ ವಿನಯ ನೇತ್ರ ಆಡಳಿತ ಪಕ್ಷದಲ್ಲಿರುವಂತ ವಿಧಾನ ಪರಿಷತ್ ಸದಸ್ಯರು ಹೇಳಿಕೆ ಕೊಟ್ಟರು ನಾನು ಮಾತಾಡಿದ್ದೇನೆ ಎಲ್ಲೋಗಿದ್ರಿ ಹೋಗಿದ್ರಿ ಮಾತಾಡಿದ್ರಿ ಈಗ ನೀವು ಮಾತಾಡಿದ್ದು ಸರಿಯಾಗಿದ್ದಿದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಬಿಸಿಲಿಗೆ ನಿಂತುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಮ್ಗೆ ಬಿಸಿಲಿಗೆ ನಿಲ್ಲುವಂತ ವಿಷಯ ದೊಡ್ಡದಲ್ಲ ಮಂಗಳೂರಿನ ಜನತೆಗಾಗಿ ಭಾರತೀಯ ಜನತಾ ಪಾರ್ಟಿ ನಿತ್ಯ ನಿರಂತರವಾಗಿ ಬಿಸಿಲು ನಿಲ್ಲುವಂತ ನಾವು ಒಂದು ಈ ಸಂದರ್ಭದಲ್ಲಿ ಹೇಳ್ತೇನೆ ನಾನು ಎಲ್ಲರಿಗೆ ಮನವಿ ಕೊಟ್ಟ ನಂತರ ಪುನರಪಿ ಎರಡನೇ ಬಾರಿ ಪ್ರಾರಂಭದ ದಿನಗಳಲ್ಲಿ ಮನವಿ ಕೊಟ್ಟಾಗ ಇಲ್ಲಿರುವಂತ ಸುಪ್ರೀಡೆ ಬೇರೆ ಹಾಗಾಗಿ ಸುಪ್ರೀಡೆಂಟ್ ವರ್ಗಾವಣೆಗೊಂಡ್ರು ಬಂದ್ರು ಅಂತ ಹೇಳುವ ಕಾರಣ ನಾವೊಂದು ಐದಾರು ಏಳೆಂಟು ಕಾರ್ಪೊರೇಟರ್ಗಳು ಈ ಭಾಗದ ಸಮಸ್ಯೆಯನ್ನು ಒಳಪಡುವಂತ ಬಂಧುಗಳು ನಾಲ್ಕೈದು ಹತ್ತು ಜನ ಬಂದು ಮನವಿಯನ್ನು ಕೊಟ್ಟಿವಿ ಪುನಮ್ಮೆ ಯಾಕೆ ಅಂತ ಹೇಳಿದ್ರೆ ಆ ಅಧಿಕಾರಿಗಳು ಹೇಳುವ ಶಾಸಕರೇ ನಾವು ನಾನು ನಿನ್ನೆ ನಿನ್ನೆ ಬಂದಿದ್ದೇನೆ ಈ ಹಿಂದೆ ಇದ್ದವರಿಗೆ ನೀವು ಮಾತಾಡಿದ್ದು ಈ ಸಮಸ್ಯೆಗಳ ಬಗ್ಗೆ ನನಗೆ ಅರಿವಿಲ್ಲ ಅಂತ ಹೇಳುವ ಆದ್ರೆ ಇವತ್ತು ನಾನು ಹೇಳ್ತೇನೆ ಕೇಳಿ ಈ ಸಮಸ್ಯೆ ಒಳಪಟ್ಟಂತ ಒಟ್ಟು ಚಿತ್ರಣಗಳನ್ನು ತೆಗೆದ್ರೆ ನಿನ್ನೆ ನಾನು ಜಿಲ್ಲೆಯ ನ್ಯಾಯಾಲಯಕ್ಕೆ ಹೋಗಿದ್ದೆ ನ್ಯಾಯಾಲಯದಲ್ಲಿ ಹೋದಾಗ ನಮ್ಮ ನ್ಯಾಯಾಲಯದ ಮಿತ್ರರುಗಳು ವಕೀಲರುಗಳು ತುಂಬ ಜನ ಬಂದಿದ್ದಾರೆ ಇಲ್ಲಿ ಶಾಸಕರೇ ನಮಗೆ ಆಗುವಂಥ ಸಮಸ್ಯೆಗಳನ್ನು ಹೇಳಿದರು ಓ ನ್ಯಾಯಾಲಯಕ್ಕೂ ಈ ಸಮಸ್ಯೆ ಇದೆಯಾ ಅದಕ್ಕೆ ಕೇಳ್ಕೊಂಡ ಹೌದು ಅಂತೇಳಿ ಒಂದು ಹತ್ತು ನೂರು ಜನರು ಪಾಪ ಅವರು ಸಮಸ್ಯೆಗಳನ್ನು ಹೇಳಿದರು ದಯವಿಟ್ಟು ನೀವು ಸರಿ ಮಾಡಿಸ್ಕೊಳ್ಬೇಕು ಅಂತ ಹೇಳುವಂಥ ಮನವಿಯನ್ನ ಮಾಡಿಕೊಂಡ್ರು ತದನಂತರ ನೋಡಿದರೆ ಈ ಭಾಗದಲ್ಲಿ ಏಳರಿಂದ ಎಂಟು ಶಿಕ್ಷಣ ಸಂಸ್ಥೆ ಇದೆ ಕೆನರಾ ಡಿಗ್ರಿ ಕಾಲೇಜ್ ಕೆನರಾ ಪಿಯು ಕಾಲೇಜ್ ಎಸ್ ಡಿ ಎಂ ಕಾಲೇಜ್ ಪಿ ಪಿಯು ಕಾಲೇಜ್ ವೆದೆ ಡಿಗ್ರಿ ಕಾಲೇಜ್ ಶಾರದಾ ವಿದ್ಯಾಲಯ ಎಕ್ಸ್ಪರ್ಟ್ ಪಿಯು ಕಾಲೇಜ್ ಲಕ್ಕ ಎಷ್ಟು ಶಿಕ್ಷಣ ಸಂಸ್ಥೆಗಳಿದೆ ಈ ಶಿಕ್ಷಣ ಸಂಸ್ಥೆಯವರು ಈ ತಂತ್ರಜ್ಞಾನ ಸೋಶಿಯಲ್ ಮೀಡಿಯಾ ಅಥವಾ ಇನ್ನಿತರ ವ್ಯವಸ್ಥೆಗಳನ್ನ ಇಂಟರ್ನೆಟ್ ಅನ್ನ ಉಪಯೋಗಿಸಿಕೊಂಡು ಶಿಕ್ಷಣವನ್ನಾದ್ರೂ ಹೇಗೆ ಕೊಡುದು ಮೊನ್ನೆ ಒಂದು ಶಾಲೆಯಲ್ಲಿ ಅವರ ಮಕ್ಕಳ ವಾತಾವರಣ ನೋಡಿದಾಗ ಆ ಶಾಲೆಯ ಮುಖ್ಯೋಪಾಧ್ಯಾಯರು ಹೇಳ್ತಾರೆ ಸರ್ ಎಸ್ ಎಲ್ ಸಿ ಪರೀಕ್ಷೆ ಸರ್ ಈ ರಾಜ್ಯದ ವ್ಯವಸ್ಥೆಗೆ ಏನಾಗಿದೆ ಕುರುಡಾಗಿದೆಯಾ ಅಂತ ಕೇಳ್ತಾರೆ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆ ವಿದ್ಯಾರ್ಥಿಗಳು ಪಡುವಂತಹ ಕಷ್ಟಕ್ಕೆ ಈ ಜಾಮರ್ ಸಮಸ್ಯೆ ಅವರು ಪ್ರಥಮವಾಗಿಯೇ ವಿದ್ಯಾರ್ಥಿಗಳು ಒತ್ತಡದಲ್ಲಿ ಪರೀಕ್ಷೆಯನ್ನು ಬರೆಯುವಂತಹ ಸಂದರ್ಭದಲ್ಲಿ ಈ ಒಂದು ಜಾಮರ್ ಸಮಸ್ಯೆ ಆಯ್ತು ಅಲ್ಲಿ ಮುಗಿಲಿಲ್ಲ ಇಲ್ಲಿಂದ ಪಿ ಎಸ್ ಎಂ ಜಿ ರೋಡ್ ತರಕ ಹೋಗುವಾಗ ಬೇರೆ ಬೇರೆ ಭಾಗದಲ್ಲಿ ಒಂದು ಏಳೆಂಟು ಬ್ಯಾಂಕ್ಗಳ ಬ್ರಾಂಚ್ಗಳಿವೆ ಮೊನ್ನೆ ಮಾರ್ಚ್ ಮೂವತ್ತೊಂದು ಇಯರ್ ಎಂಡ್ ಆಯಿತು ಮಾರ್ಚ್ ಮೂವತ್ತೊಂದಕ್ಕೆ ಇಯರ್ ಸಂದರ್ಭದಲ್ಲಿ ಕಂಪ್ಯೂಟರ್ನಲ್ಲಿ ಇಂಟರ್ನೆಟ್ ಆಗದೆ ಅವರ ಪೇ ಎಂಡ್ ಮತ್ತು ಇನ್ನಿತರ ವ್ಯವಸ್ಥೆಗಳು ಮಾಡದೆ ಆ ಬ್ಯಾಂಕಿನವರು ಕಷ್ಟಪಟ್ಟದ್ದು ಕಣ್ಣಿಗೆ ಕಾಣಲ್ವಾ ನಿಮಗೆ ಅದಾಯಿತು ಮೊನ್ನೆ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರುಗಳು ಕೆಲವಾರು ಜನ ನಿಕಟಪೂರ್ವ ಸದಸ್ಯರುಗಳು ಇಲ್ಲಿದ್ದಾರೆ ಶಾಸಕರೇ ಮಹಾನಗರ ಪಾಲಿಕೆ ಒಳಗಡೆ ಆನ್ಲೈನ್ ಸಬ್ಮಿಟ್ ಮಾಡಬೇಕಾದಂತ ಇಂಟರ್ನೆಟ್ ಉಪಯೋಗಿಸಿಕೊಂಡು ಸಬ್ಮಿಟ್ ಮಾಡಬೇಕಾದಂತ ಸಾರ್ವಜನಿಕರಿಗೆ ಆನ್ಲೈನ್ ನಲ್ಲಿ ರಶೀದಿಯೋ ಹಣವನ್ನ ಅಥವಾ ಅವರಿಗೆ ಬೇಕಾದಂಥ ಆನ್ಲೈನ್ ಸಿಸ್ಟಮ್ನಲ್ಲಿ ಬೇಕಾದಂಥ ಏನು ದಾಖಲೆಗಳು ಕೊಡಬೇಕು ಅದು ಆಗಲ್ಲ ಟ್ರೇಡ್ ಲೈಸೆನ್ಸ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಈ ಇಷ್ಟೆಲ್ಲ ಕಷ್ಟಗಳು ಸಾರ್ವಜನಿಕರು ಪಡ್ತಾ ಇರುವಾಗ ಕಾಂಗ್ರೆಸ್ನ ಆಡಳಿತದಲ್ಲಿರುವಂತಹ ವಿಧಾನ ಪರಿಷತ್ ಸದಸ್ಯರು ಇನ್ಯಾರೋ ನಾಯಕರು ಹೇಳಿಕೆ ಕೊಡ್ತಾರೆ ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಟು ಮನೆಯಲ್ಲಿ ಹೋಗಿ ಮಲಗ್ತಾರೆ ಏನು ಸ್ವಾಮಿ ನಿಮ್ಮ ಆಡಳಿತದಲ್ಲಿದೆ ಹತ್ತೈದು ದಿವಸಗಳು ನಿಮಗೆ ಸಮಯ ಕೊಟ್ಟು ಇದನ್ನು ಸರಿಪಡಿಸ್ಕೊಳ್ಳಿಕ್ಕಾಗಿಲ್ಲ ಆದ್ರೂ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಮಂಗಳೂರಿನ ಜನತೆ ಮಂಗಳೂರಿನ ಜನತೆ ಪಡುವಂತ ಕಟ್ಟಕ್ಕೆ ಅವರ ಪರವಾಗಿ ಅವರ ಪೂರಕವಾಗಿ ಅವರ ಒಂದಿಗೆ ನಾವು ಇದ್ದೇವೆ ಅಂತ ಇವತ್ತು ತೋರಿಸ್ಕೊಡ್ತಾ ಇದ್ದೇವೆ ನೂರಕ್ಕೆ ನೂರು ನಮ್ಮ ಸರಕಾರದ ಆಡಳಿತ ಇದ್ರೆ ಇಷ್ಟೊತ್ತಿಗೆ ಒಳಗಡೆ ನುಗ್ಗಿ ಅಚ್ಚಾಮರನ್ನು ತೆಗೆದು ಬಿಸಾಡುವಂತ ಕೆಲಸ ಅಧಿಕಾರಿಗಳ ಮುಖಾಂತರ ನಾನು ಮಾಡಿಸ್ತಿದ್ದೆ ಅಧಿಕಾರಿಗಳ ಮುಖಾಂತರ ನಾನು ಒಂದು ಮಾತನ್ನು ನಡೆದ ಇದ್ರೆ ತಾಂತ್ರಿಕವಾಗಿ ಅವತ್ತು ತ್ರೀ ಜಿ ಇತ್ತು ಇಲ್ಲಿ ರಸ್ತೆಯಲ್ಲಿ ಹೋಗುವಾಗ ಗಾಂಜಾ ಮತ್ತು ಡ್ರಗ್ಸ್ ಅನ್ನ ಕಂಪೌಂಡ್ ಮೇಲೆಯಿಂದ ಆಚೆಸಡ್ತಾರಂತೆ ರೆಕಾರ್ಡಿಂಗ್ ದಾಖಲೆಗಳು ಟಿವಿಯಲ್ಲಿ ಬಂತು ಸ್ವಾಮಿ ಒಂದು ಮಾತನ್ನ ಕೇಳ್ತೇನೆ ಜೈಲಿಗೆ ಜಾಮರ್ ಅವಶ್ಯಕತೆ ಯಾಕೆ ಈ ಅಧಿಕಾರಿಗಳು ಒಳಗಡೆ ಬರುವಂತ ಎಲ್ಲ ವ್ಯಕ್ತಿಗಳನ್ನ ಸರಿಯಾಗಿ ತಪಾಸಣೆ ಮಾಡಿಕೊಂಡು ಒಳಗಡೆ ಬಿಟ್ರೆ ಅಥವಾ ಅವರ ಸಂಬಂಧಿಕರು ಯಾರಿದ್ದಾರೆ ಅವರನ್ನು ನೋಡ್ಲಿಕ್ಕೆ ಬಿಟ್ರೆ ಮೊಬೈಲ್ ಒಳಗಡೆ ಹೋಗುತ್ತೆ ಅದರಲ್ಲಿ ಕೂಡ ಇದ್ರ ವಿಪರ್ಯಾಸ ಏನು ಕೇಳ್ಕೊಂಡ್ರೆ ದುಃಖ ಆಗುತ್ತೆ ಮಾಧ್ಯಮದಲ್ಲಿ ಬರಬೇಕಿದ್ರು ಈಗಲೂ ಜೈಲ್ ಒಳಗಡೆ ಮತ್ತು ಜೈಲಿನ ಸುತ್ತು ಆ ಬಿಲ್ಡಿಂಗ್ ನ ಸುತ್ತು ಮೊಬೈಲ್ ಸಿಗುತ್ತೆ ಸರ್ ಜೈಲಿನ ಸುತ್ತು ಈ ಬಿಲ್ಡಿಂಗ್ ನ ಸುತ್ತು ಮೊಬೈಲ್ ಸಿಗ್ತಾ ಇದೆ ಹೊರಗಡೆ ಈ ಬಿಲ್ಡಿಂಗ್ ನಲ್ಲಿ ವ್ಯಾಪಾರಸ್ಥರಿಗೆ ಮೊಬೈಲ್ ಸಿಗ್ತಾ ಇಲ್ಲ ಏನ್ರಿ ಸರಕಾರದ ಆಡಳಿತದ ವೈಕ ವೈಶಿಷ್ಟ್ಯತೆ ಹೇಗೆ ಇದೆ ಅಂತ ಕೇಳಿದ್ರೆ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗುತ್ತೆ ಅಂತೇಳಿ ಕಾರ್ನಲ್ಲಿ ಬಸ್ ಅಲ್ಲಿ ಬೈಕಲ್ಲಿ ಹೋಗಬೇಡಿ ರಸ್ತೆ ಮುಚ್ಚಿ ಮೂಗಿನಲ್ಲಿ ಸಿಮಳ ಆಗಿದೆ ಅಂತ ಹೇಳಿದ್ರೆ ಏನ್ರಿ ರಾಜಗೋಪಾಲ ಏನೇಳ್ತಾರೆ ನಮ್ಮ ಹಿರಿಯರು ಹೇಳ್ತಿದ್ರು ಮೂಗಿನಲ್ಲಿ ಹಾಗಾಗಿ ಮೂಗನ್ನೇ ಕತ್ತರಿಸಬೇಕು ಅಂತೇಳಿ ಹಾಗಾಗಿ ಯಾವುದೇ ತಪ್ಪು ಮಾಡಿದ ಸಾರ್ವಜನಿಕ ವಿದ್ಯಾರ್ಥಿ ವರ್ಗ ಮೊನ್ನೆ ಪೇಪರ್ನಲ್ಲಿ ನೋಡಿ ದುಃಖ ಆಯಿತು ಈ ಬಿಲ್ಡಿಂಗ್ ನಲ್ಲಿ ಒಬ್ಬರು ಮಂಗಳೂರಿನ ಪ್ರತಿಷ್ಠಿತ ವೈದ್ಯರು ಉಳ್ಕೊಳ್ತಾರೆ ಅವರ ಪೇಷೆಂಟ್ ಆಸ್ಪತ್ರೆಯಲ್ಲಿ ಕೆಎಂ ಸಿ ಆಸ್ಪತ್ರೆಯಲ್ಲಿ ಪರಿಸ್ಥಿತಿ ಆದಾಗ ಡಾಕ್ಟರ್ಗೆ ಫೋನ್ ಮಾಡಿದಾಗ ಡಾಕ್ಟರ್ ಆಗಿಲ್ಲ ಒಬ್ಬ ಪೇಷೆಂಟ್ ಸತ್ತೋದ್ರು ಪತ್ರಿಕೆಯಲ್ಲಿ ವರದಿ ಆಯಿತು ಆ ಜೀವದ ಹೊಣೆಗಾರಿಕೆ ಯಾರು ತಿಳ್ಕೊಳ್ತಾರೆ ಜೈಲಿನ ಸೂಪರ್ಟೆಂಟ್ ತಿಳ್ಕೊಳ್ತಾರ ಮನೋಹರ್ ಕದ್ರಿ ಅವರು ಹೇಳಬೇಕು ಅಥವಾ ಈ ರಾಜ್ಯದ ಮುಖ್ಯಮಂತ್ರಿ ಪಡ್ಕೊಳ್ತಾರ ನಿಮಗೆ ಬಿಡಿ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಇವತ್ತು ಬಂದಿದ್ದಾರೆ ಅವರಿಗೆ ಕೂಡ ಈ ವಿಷಯ ಗೊತ್ತಿಲ್ಲ ಇಲ್ಲಿಯ ನಾಯಕರುಗಳು ಕಾಂಗ್ರೆಸ್ ಪಕ್ಷದವರು ಉಸ್ತುವಾರಿ ಸಚಿವರ ಗಮನಕ್ಕೆ ತರದಂತ ಹೇಳಿಗಳು ಇಲ್ಲಿಯ ನಾಯಕರು ಸಮಸ್ಯೆಯನ್ನು ಬಗೆಸ್ಕೊಳ್ತಾ ಇದೀವಿ ಅಂತೇಳಿ ನೀವು ಸರ ಪ್ರತಿಭಟನೆ ಮಾಡಬೇಡಿ ಮನವಿ ಮಾಡಿದ ಆದ್ರೂ ನೀವು ಪ್ರತಿಭಟನೆಗೆ ಅನುಮತಿ ಕೊಡಿ ಅನಿಮದ ಕೊಡದೇರಿ ಭಾರತೀಯ ಜನತಾ ಪಾರ್ಟಿ ನಮ್ಮ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡೋದು ಮಾಡೋದೇ ಅಲ್ಲ ನಾವು ಅರೆಸ್ಟ್ ಮಾಡ್ತೀವಿ ನೀವು ಅರೆಸ್ಟ್ ಮಾಡಿ ಜೈಲಲ್ಲಿ ಹಾಕಿ ಉಂಟು ಜೈಲಲ್ಲಿ ಹೇಗು ಮೊಬೈಲ್ ಸಿಗುತ್ತೆ ಸಾರ್ವಜನಿಕರಿಗೆ ಹೇಳೋ ತೊಂದರೆ ಇದ್ರೆ ನನಗೆ ಮೊಬೈಲ್ ಮೊಬೈಲಲ್ಲಿ ಸಂಪರ್ಕ ಮಾಡ್ತಾರೆ ಏನು ತೊಂದರೆ ಇಲ್ಲ ನಾವು ಜೈಲಿಗೆ ಹೋಗ್ಲಿಕ್ಕೆ ಸಿದ್ಧ ಅಂತ ಹೇಳಿದ ನಂತರ ರಾತ್ರಿ ಒಂಬತ್ತು ಗಂಟೆಗೆ ಈ ಪ್ರತಿಭಟನೆಗೆ ಅನುಮತಿ ಕೊಡ್ತಾರೆ ರಾತ್ರಿ ಒಂಬತ್ತು ಗಂಟೆಗೆ ಈ ಪ್ರತಿಭಟನೆ ಪ್ರಜಾಪ್ರಭುತ್ವದ ಹಕ್ಕರೆ ನಮಗೆ ಇದನ್ನ ಪ್ರತಿಭಟನೆ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಕೇಳಬೇಕಾ ಇವತ್ತು ನಾನು ಒಂದು ಮಾತನ್ನ ಹೇಳ್ತೇನೆ ನಿಮಗೆ ಮಾನ ಮರ್ಯಾದೆ ಇದ್ರೆ ಈ ಜಾಮರನ್ನ ಸರಿಪಡಿಸ್ಕೊಂಡು ಇಲ್ಲದ ತೆಕ್ಕು ಬಿಸಾಡಿ ಜೈಲಿನ ಸುತ್ತ ನಿಮ್ಮ ಕಾವಲಾಕಿ ಯಾವುದೇ ಒಂದು ವ್ಯಕ್ತಿ ಒಳಗಡೆ ಹೋಗದಾಗೆ ಹೋದ್ರೂ ಅವನು ಕೊಂಡೋಗುವಂಥ ವಸ್ತುಗಳು ಏನು ಅಂತೇಳಿ ತಿಳ್ಕೊಳ್ಳುವಷ್ಟು ನಿಮ್ಮ ಆಡಳಿತದ ವ್ಯವಸ್ಥೆಯನ್ನು ನಡೆಸಿಕೊಳ್ಳಿ ಇವತ್ತು ರಾಜಗೋಪಾಲಣ್ಣ ಬಹಳ ದುಃಖ ಆಗತ್ತೆ ಬಹಳ ದುಃಖ ಏನು ಅಂತ ಕೇಳಿದ್ರೆ ಮುಲ್ತುರ್ದು ಫೋನಾಗ ಅವರಿಗೆ ಗಾಂಜೆ ದಿನ ಆಯ ಬೈಯ ನಾಲರ ಗಂಟೆಗೆ ಧಾನ್ಯ ದಕ್ಕು ಎಂದು ಉಳೈ ಕೊಲಿನಗೆ ಸುರುಕೆ ಗೊತ್ತುಂಡು ಆಯ್ ಕ್ಯಾಚ್ ಬತ್ತು ಉಂಟು ಕ್ರಿಕೆಟ್ನೆಲ್ಲ ಕ್ಯಾಚ್ ಬತ್ತರ ತುಂಬುವುದು ತೂರಿ ಬಿಡುವೆ ಅಲ್ಪ ಕ್ಯಾಚ್ ಬತ್ತರ ಉಂಟು ಬಾಳವನ ಹಾಗಾಗಿ ಈ ರೀತಿಯ ವಾತಾವರಣಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಆಡಳಿತ ಮಾಡುವಂತ ನಾನು ಇವತ್ತು ಹದಿನೈದು ಇಪ್ಪತ್ತು ದಿವಸ ಆಯ್ತು ಇನ್ನು ಎಷ್ಟು ದಿವಸ ಕಾಯ್ಬೇಕು ಸ್ವಾಮಿ ನಾವು ಇನ್ನು ಎಷ್ಟು ದಿವಸ ಕಾಯ್ಬೇಕು ಇವತ್ತು ಉಸ್ತುವಾರಿ ಸಚಿವರು ಮಂಗಳೂರಿನಲ್ಲಿದ್ದಾರೆ ಉತ್ತರ ಕೊಡಬೇಕು ಇಲ್ಲ ರಾಜೀನಾಮೆ ಕೊಟ್ಟು ನೀವು ಹೋಗಿ ಹಾಗಲ್ಲ ಹೇಳಿ ಜೈಲಿನ ಎಲ್ಲಿ ಸಾಮರ್ಥ್ಯದಲ್ಲಿ ನುಗ್ಗಿ ನಾವು ವಿಮರ್ ತೆಗೆದು ಸಾಮರ್ಥ್ಯ ನಮಗಿದೆ ಇದೇ ನಮ್ಮ ಹತ್ರ ಸಾಮರ್ಥ್ಯ ಹಾಗಾದ್ರೆ ನಮ್ಮ ಸಹನೆಗಳನ್ನ ಪರೀಕ್ಷೆ ಮಾಡಲಿಕ್ಕೆ ಹೋಗ್ಬೇಕು ನಾವು ಈ ಪ್ರತಿಭಟನೆ ಮಾಡುವಂಥದ್ದು ಸಾರ್ವಜನಿಕರಿಗಾಗಿ ಜನರಿಗಾಗಿ ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರು ಜನರಿಗಾಗಿ ನಿರಂತರವಾಗಿ ಇದ್ದೇವೆ ಅಂತ ಹೇಳುವಂತ ಹಾಗಾಗಿ ಇವತ್ತು ಪ್ರಾರಂಭದ ಸಂದರ್ಭದಲ್ಲಿ ಈ ಪ್ರತಿಭಟನೆಯನ್ನ ಇಲ್ಲಿ ಮಾಡ್ತಾ ರಾಸ್ತಾರೋಕ ಮಾಡ್ತಾ ರಾಷ್ಟ್ರಾರೋಪ ಮಾಡಿದ ನಂತರ ಪೊಲೀಸರ ಎಚ್ಚರಿಕೆಯಿಂದ ಇರಿ ಪೊಲೀಸರು ಬಹಳ ನೀವು ಬಹಳ ದೊಡ್ಡ ರೀತಿಯಲ್ಲಿ ಏನೇನೋ ಮಾಡ್ಲಿಕ್ಕೆ ಹೋಗಬೇಡಿ ಸರ್ಕಾರ ಲೈಫ್ ಲಾಂಗ್ ಕಾಂಗ್ರೆಸ್ ಇರಲ್ಲ ಕಾಲಚಕ್ರ ಉರುಳತಾ ಇರ್ತದೆ ತಿರುಗಿಡ್ತಾ ಇರ್ತದೆ ನಾವು ಬರ್ತೀವಿ ನಾವು ಆಡಳಿತವನ್ನು ಮಾಡಿದ್ದೀವಿ ಇವತ್ತು ಮಾನಸಿಕತೆ ಕಾಂಗ್ರೆಸ್ ಬಂದಿದೆ ಅಂತೇಳಿ ಕಾಂಗ್ರೆಸ್ನವರು ಹೇಳಿದಂಥ ಎಲ್ಲ ತಪ್ಪನ್ನು ಒಪ್ಪಿಕೊಳ್ಳುವಂಥ ರೀತಿಯ ವಾತಾವರಣ ಮಾಡಬೇಡಿ ಯಾವುದು ಸತ್ಯ ಯಾವುದು ನ್ಯಾಯ ತಿಳ್ಕೊಳ್ಳುವಷ್ಟು ಸಾಮರ್ಥ್ಯ ಪೊಲೀಸಿಗೆ ಇರಬೇಕು ನಿಮ್ಮ ಸರ್ಕಾರ ಇದೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಅವರು ಹೇಳಿದಂಥದನ್ನು ಎಲ್ಲವೂ ಕೇಳ್ತೀರಿ ಹೇಳಿದ್ರೆ ನಾವು ಕೂಡ ಆಲೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಇದೆ ಅದಕ್ಕಾಗಿ ನೀವು ಇದನ್ನು ಏನು ತಿಳ್ಕೊಳ್ತೀರ ಗೊತ್ತಿಲ್ಲ ಹಾಗಂತ ಬಹಳ ದೊಡ್ಡ ರೀತಿಯಲ್ಲಿ ಮಂಗಳೂರಿನಲ್ಲಿ ಇಡೀ ಭಾರತದಲ್ಲೇ ದೊಡ್ಡ ರೀತಿಯ ಡ್ರಗ್ಸ್ ಅನ್ನು ಹಿಡಿದಾಗ ನಿಮಗೆ ವಿಧಾನಸೌಧದಲ್ಲಿ ಅಭಿನಂದನೆ ಕೊಟ್ಟಿದ್ದೀನಿ ನಾನು ಒಳ್ಳೆಯ ಕೆಲಸ ಮಾಡಿದರೆ ಅಭಿನಂದನೆ ಕೊಡಲಿಕ್ಕೂ ಗೊತ್ತಿದೆ ನಮಗೆ ಯಾರೋ ಒಂದು ಪಾರ್ಟಿಯ ಏಜೆಂಟ್ ತರ ವರ್ತನೆ ಮಾಡಿದ್ರೆ ಅದಕ್ಕೂ ವಿರೋಧಿಸುವ ಸಾಮರ್ಥ್ಯವು ನಮಗಿದೆ ಅದನ್ನು ಮಾಡಿಯೇ ಸುತ್ತ ಹಾಗಾಗಿ ಪೊಲೀಸ್ ಇಲಾಖೆಯವರು ದಯವಿಟ್ಟು ತಿಳ್ಕೊಳ್ಬೇಕು ರಸ್ತಾ ರೋಕೋ ಮಾಡಿದ ನಂತರ ನಾವು ಜೈಲಿನ ಒಳಗಡೆ ಹೋಗುವಂತ ಕೆಲಸ ಮಾಡ್ತೇವೆ ಆ ಜಾಮರ್ ಎಲ್ಲಿ ಹಾಕಿದ್ದಾರೆ ಅದನ್ನ ಕಿತ್ತು ಒಗೆಯುವಂತ ಕಿತ್ತು ಬಿಸಾಡುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಇವತ್ತು ನಾವು ಮಾಡ್ತೀವಿ ನಾವು ಮಾಡಬಾರ್ದು ಅಂತ ಹೇಳಿ ಆದ್ರೆ ಪೊಲೀಸರ ಹತ್ರ ನಾನು ಮನವಿ ಮಾಡ್ಕೊಳ್ತೇನೆ ಬಂದೀಕರಣ ಇಲಾಖೆ ಮಾಡ್ತೇನೆ ಆ ಕ್ಯಾಮರನ್ನ ಇವತ್ತೇ ತೆಗೆದು ಬಿಸಾಡಿ ನಿಮ್ಮ ಸಿಬ್ಬಂದಿಗಳನ್ನು ಸರಿಯಾಗಿ ನಿಯೋಜಿಸಿ ನಮಗೆ ಯಾಕೆ ಕ್ಯಾಮರ ಇಲ್ಲಿ ಇಲ್ಲ ಪೊಲೀಸ್ ಇಲಾಖೆ ಮತ್ತು ಇಲಾಖೆ ಬಂಧುಗಳನ್ನು ನಿಷ್ಕ್ರಿಯ ಮಾಡಬೇಡಿ ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೇನೆ ನಿಮಗೆ ಕ್ಯಾಮರ ಉಪಯೋಗಿಸಬೇಕು ಈ ರೀತಿಯ ಆತರಮಣ ಮಾಡಬೇಕು ಅಂತೇಳಿ ಆದ್ರೆ ಕನಿಷ್ಠ ಪಕ್ಷ ಈ ಜೈಲನ್ನಾದರೂ ಅಲ್ಲೆಲ್ಲೋ ಮುಡಿಪಿನಲ್ಲೋ ಎಲ್ಲೋ ಹಾಕ್ತಾರೆ ಅಂತ ಅಲ್ಲಿಗೆ ಹೋಗಿ ಹಾಕಿ ಅಲ್ಲಿ ಜಾಮಾರಿಲ್ಲ ಬೇಕು ಐವತ್ತು ಜಾಮರ್ ಹಾಕೊಳ್ಳಿ ಮೊಬೈಲ್ ಉಪಯೋಗಿಸ್ಕೊಳ್ಳಿ ಮಾಡ್ಕೊಳ್ಳಿ ನಿಮಿಷ ನಗರದ ಭಾಗದ ಜನರಿಗೆ ತೊಂದರೆ ಕೊಡಬೇಕು ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಈ ಮೂಲಕ ರಕ್ತಾರೋಪ ಮಾಡಿ ತದನಂತರ ಜೈಲಿನೊಳಗಡೆ ಹೋಗುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾ ನಮ್ಮ ಕಾರ್ಯಕರ್ತರು ನಾವು ಜೈಲಿನೊಳಗಡೆ ಹೊಕ್ಕಿ ಆ ಜಾಮರನ್ನ ಕಿತ್ತು ಎಸೆಯುವಂತಹ ಕೆಲಸ ಕಾರ್ಯಗಳನ್ನು ನಾವು ಮಾಡೋದು ಮುಂದಾಗ್ತೇವೆ ನಾನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಈ ಮೂಲಕ ಮನವಿಯನ್ನು ಮಾಡ್ತೇನೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಾ ಜನರ ಸಮಸ್ಯೆಗಾಗಿ ನೀವು ಬಂದಿದ್ದೀರಾ ನಿಮ್ಗೆಲ್ಲರಿಗೂ ನಾನು ಚಿರಋಣಿ ಅಂತ ಹೇಳುವಂತ ಮಾತನ್ನ ಹೇಳ್ತಾ ಇನ್ನು ಮುಂದೆ ಈ ರಸ್ತಾರೋಗ ಕಾರ್ಯವನ್ನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮುಂದುವರಿಸಿಕೊಂಡು ರಸ್ತಾರೋಗ ಸಾರ್ವಜನಿಕರು ಹೋಗಬೇಕು ಅಂತೇಳಿ ನಮ್ಮ ಪ್ರಮುಖರು ಹೇಳ್ತಾರೆ ವಕೀಲರು ಹಾಗಾಗಿ ಅವ್ರು ಹೇಳಿದ ಹಾಗೆ ನಾವು ಇನ್ನು ತಿರುಗಿ ಜೈಲೇ ಹೋಗುವಂತ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕು ಇದಕ್ಕೆ ಇದಕ್ಕೆ ಎಲ್ಲ ಬಂಧುಗಳ ಸಹಕಾರ ಪೊಲೀಸ್ ಇಲಾಖೆ ಸಹಕಾರ ಜೈಲು ವ್ಯವಸ್ಥೆ ಸಹಕಾರ ನಿಮ್ಮ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ನಮ್ಮೊಂದಿಗೆ ಇಲ್ಲಿ ಅಂತ ಹೇಳಿದ ಮಾತನ್ನ ಹೇಳಿಕೆ 頑張れ i'll அராம்சபலை திக்கார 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 எ லேடி எ ஹடாரி பிடி எல்லே எ ஹடார் நூத்தி ஹடாரி பிடி எல்லே கொள்ளகா திக்கார आफ्नो साथीलाई खोता नआउनु भयो है ठीक छ सबैजना सबैजना होग्यो होग्यो मसलाग्यो होग्यो धन्यवाद सर होग्यो